ರಾಮ ಹೆಸರು ಹೇಳಿದ್ರೆ ಅವ್ರಿಗೇನೋ ಭಯ, ರಾಮ ಕೃಷ್ಣ ಈಶ್ವರ ಇವ್ರಿಗೆ ಅಪತ್ಯ. ಆ ಕೇಸರಿ ನೋಡೋಕ್ಕಾಗಲ್ಲ, ಕುಂಕುಮ ಹಚ್ಕೊಂಡ್ರೆ ಇವಾಗ ಸಮಸ್ಯೆ, ನಾಮ ಹಚ್ಚಿದ್ರೆ ದೊಡ್ಡ ಸಮಸ್ಯೆ ಇವ್ರಿಗೆ. ಸಿದ್ದರಾಮಯ್ಯನವರೇ ಆ ಕುಸ್ತಿ ಪಂದ್ಯದಲ್ಲಿ ಪೇಟ, ಕೇಸರಿ ಪೇಟ ಹಾಕೋಣಕ್ಕೆ ಬರಲೇ ಇಲ್ಲ. ಕುಸ್ತಿಯಲ್ಲಿ ನಮ್ಮಲ್ಲಿ ಕೇಸರಿ ಪೇಟನೇ ತೋರಿಸುವಂಥದ್ದು. ಹಾಗೆ ಹೋಗಿ ಮಸೀದಿಯಲ್ಲಿ ಟೋಪಿ ಹಾಕೊಂಬಿಡ್ತಾರೆ. ಅಂದರೆ ಇಲ್ಲೇ ತಾರತಮ್ಯ. ಮೊನ್ನೆ ನೋಡ್ತಾ ಇದ್ದೀರಾ, 10,000 ಕೋಟಿ ಅಂದರು, ಅದಕ್ಕೆ ಭಾಳ ಪ್ರತಿರೋಧ ಆಯಿತು. ಈಗ ಏನು ಮಾಡ್ತೀರಾ, 11,000 ಕೋಟಿ ಅಂತ ಹೇಳಿದ್ದಾರೆ. 10,000 ಇದ್ದಿದ್ದು 11,000. ರೈತರು ಕುಣಿಕೆ, ರೈತರ ಕೊರಳಿಗೆ ಕುಣಿಕೆ ಆಗ್ತಾ ಇದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರಿಗೆ ಓಲೈಸುವಂಥದ್ದಕ್ಕೆ ಓಟ್ಗೋಸ್ಕರ ಅವರಿಗೆ ಹೂಮಾಲೆಯನ್ನು ಹಾಕ್ತಾ ಇದ್ದಾರೆ. ಬರದ ನೋವಿನಲ್ಲಿ ಸಾಯ್ತಾ ಇರುವಂಥ ರೈತರು ಇವ್ರಿಗೆ ಕಾಣಿಸ್ತಾನೇ ಇಲ್ಲ. ಅವರ ಕೇರಿಗಳು ಮಾತ್ರ ಉದ್ಧಾರ ಆಗಬೇಕು, ಬಹುಸಂಖ್ಯಾತರ ಕೇರಿಗಳು ಉದ್ಧಾರ ಆಗಬಾರ್ದು ಅನ್ನೋದು ಇವರ ಭಾವನೆ ಅಂತ ಅನಿಸುತ್ತೆ. ಅದರಿಂದ ತಾರತಮ್ಯ, ಓಟ್ಗೋಸ್ಕರ ಪಾಲಿಟಿಕ್ಸ್ ಮಾಡುವಂಥದ್ದು ಸಿದ್ದರಾಮಯ್ಯನವರ ರಕ್ತಗತವಾಗಿ ಬಂದಂಥ ಗುಣ ಅದು. ವೀರಶೈವ ಲಿಂಗಾಯತರನ್ನ ಒಡೆದಂಥದ್ದು. ಯಾವ್ಯಾವ ಧರ್ಮ ಜಾತಿಗಳು ಒಡಿಬೇಕು ಅಂದರೆ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ನೇಮಕ ಮಾಡ್ಕೊಳ್ಳಿ ಎಲ್ಲರೂ. ಇವತ್ತಷ್ಟೇ, ಇನ್ನು ಮುಂದೆ ಅವ್ರ ರಾಜಕೀಯದಿಂದ ನಿವೃತ್ತಿ ಆದ್ರೂ ಅಷ್ಟೇ, ಅವ್ರ ರಕ್ತದ ಕಣಕಣದಲ್ಲೂ ಒಡೆಯುವಂಥದ್ದು, ಒಡೆದು ಆಳುವಂಥದ್ದು, ಬ್ರಿಟಿಷರ ಪಳವಳಿಕೆ ಏನಿದೆ ಅದು ಕಾಂಗ್ರೆಸ್ಸಲ್ಲಿ ಬಂದ್ಬಿಟ್ಟಿದೆ. ಕಾಂಗ್ರೆಸ್ಸಿನ ಅಧ್ಯಕ್ಷರೇ ಬ್ರಿಟಿಷರು, ಮೊದಲ ಅಧ್ಯಕ್ಷರೇ ಬ್ರಿಟಿಷರು, A.O. Hume. ಅದರಿಂದ ಸಿದ್ದರಾಮಯ್ಯನವರಂತೂ ಬ್ರ್ಯಾಂಡ್ ಅಂಬಾಸಿಡರ್ ಒಡೆದು ಆಳುವಂಥದ್ದಕ್ಕೆ. ವೀರಶೈವ ಲಿಂಗಾಯತ ಇರ್ಬೋದು, ಹಿಂದೂ ಮುಸ್ಲಿಂ ಇರ್ಬೋದು, ಈ ಥರ ಒಡೆದು ಆಳುವಂಥದ್ದು ಅವರ ರಕ್ತಗತವಾಗಿ ಬಂದಿದೆ.
ಸರ್, ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಹೇಳ್ತಾರೆ ಮಧ್ಯಂತರ ಚುನಾವಣೆ ಎದುರಾಗುತ್ತೆ ಅಂತ. ಏನೋ ಆ ರೀತಿ ಇದೆ ಸರ್ ಸಂಭವ? ವಿಜೇಂದ್ರ ಅವ್ರು ಹೇಳ್ತಾರೆ ಮಧ್ಯಂತರ ಚುನಾವಣೆ ಎದುರಾಗುತ್ತೆ ಅಂತ.
ಅವ್ರಿಗೆ ಮಾಹಿತಿ ಇರ್ಬೋದು, ಆ ಮಾಹಿತಿ ಆಧಾರದ ಮೇಲೆ ಹೇಳಿದ್ದಾರೆ. ಕುಮಾರಸ್ವಾಮಿಯವರು ಹೇಳಿದ್ದಾರೆ, ಇದೇನು ಹೊಸದಲ್ಲ. ಕುಮಾರಸ್ವಾಮಿಯವರು ಈ ಸರ್ಕಾರನೇ ಇರಲ್ಲ ಅಂತ ಹೇಳಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ.